ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
janopakari ಶ್ರೀ ದೊಡ್ಡಣ್ಣ ಶೆಟ್ಟಿಯವರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಧರ್ಮ ಸಂಸ್ಥೆ, ಕೋಟೆ, ಬೆಂಗಳೂರು ಇವರಿಂದ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು. ಇಂದು 2024 ಆಗಸ್ಟ್ 6ರ janopakari ಶ್ರೀ ದೊಡ್ಡಣ್ಣ ಶೆಟ್ಟಿಯವರ 103ನೇ ಆರಾಧನಾ ಮಹೋತ್ಸವ, ಯಜಮಾನ್ janopakari ಶ್ರೀ ದೊಡ್ಡಣ್ಣ ಶೆಟ್ಟಿಯವರ 103ನೇ ಆರಾಧನಾ ಮಹೋತ್ಸವ ನಡೆಯಲಿದೆ. ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿಕೆ ಶಿವಕುಮಾರ್ ಸೇರಿದಂತೆ ಸಚಿವರು, ಸಂಸದರು, ಶಾಸಕರು ಹಾಗೂ ಗಣ್ಯ ವ್ಯಕ್ತಿಗಳು, ಸಮುದಾಯದ ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಲು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಧರ್ಮ ಸಂಸ್ಥೆ ವತಿಯಿಂದ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು. ಅಧ್ಯಕ್ಷರಾದ ಸುರೇಶ್ ಎಸ್ ಮತ್ತು ಆಡಳಿತ ಮಂಡಳಿಯ ಸದಸ್ಯರಾದ Vinod MG, VS Manjunath, Niranjan Ganiga, N Munichetty, V Shrimati Umadevi, GA Shrimati Swapna Chandrashetty, Rajanna MC, Shah Sanjay, Shrimati Krishnaveni DC ಅವರು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದರು.
ಕೆಲವು ಮಾಹಿತಿಗಳನ್ನು ನಮ್ಮ ಅಧ್ಯಕ್ಷರು ತಮಗೆ ಹಂಚ್ಕೊಳ್ತಾರೆ. ಆಡಳಿತ ಮಂಡಳಿ ಸದಸ್ಯರಾದ ವಿ ಮಂಜುನಾಥ್ ಅವರು, ವಿ ಮುನಿಶೆಟ್ಟಿ ಅವರು, ವಿನೋದ್ ಅವರು, ಸ್ವಪ್ನಾ ಚಂದ್ರಶೆಟ್ಟಿ ಅವರು, ಉಮಾದೇವಿ ಅವರು ಇಲ್ಲಿ ಉಪಸ್ಥಿತರಿದ್ದಾರೆ. ಇವರೆಲ್ಲರ ಪರವಾಗಿ ನಾನು ಕಾರ್ಯದರ್ಶಿ ನಾಗರಾಜ್ ತಮ್ಮೆಲ್ಲರನ್ನ ಮಾಧ್ಯಮ ಮಿತ್ರರ ಎಲ್ಲ ಸದಸ್ಯರನ್ನು ಸ್ವಾಗತಿಸುತ್ತೇನೆ. ಈ ಕುರಿತು ಪತ್ರಿಕಾಗೋಷ್ಠಿಯನ್ನು ನಮ್ಮ ಅಧ್ಯಕ್ಷರಾದ ಸುರೇಶ್ ಅವರು ನಡೆಸಿಕೊಳ್ಳಲಿದ್ದಾರೆ.
ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ಶ್ರೀ ಲಕ್ಷ್ಮೀ ನರಸಿಂಹ ಧರ್ಮ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಸುರೇಶ್, ನಿಮ್ಮ ಇಲ್ಲಿ ನಾವು ಸೇರಿರೋ ಉದ್ದೇಶ ಏನಂದರೆ, ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ದೊಡ್ಡಣ್ಣ ಶೆಟ್ಟರವರ 103ನೇ ಆರಾಧನಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ತುಂಬ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ನಡೆಸಬೇಕೆಂದು ನಾವು ನಮ್ಮ ಆಡಳಿತ ಮಂಡಳಿ ಸದಸ್ಯರೆಲ್ಲ ಒಗ್ಗೂಡಿ ಈ ನಿರ್ಣಯ ಕೈಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಇಲ್ಲಿ ಪತ್ರಿಕಾಗೋಷ್ಠಿ ಕರೆದು ಇದರ ಮೂಲಕ ನಮ್ಮ ಜನಾಂಗದ ಹಾಗೂ ಇದರಲ್ಲಿ ಯಾರು ವಿದ್ಯಾಭ್ಯಾಸ ಮುಗಿಸಿ ಹಳೆ ವಿದ್ಯಾರ್ಥಿಗಳಿದ್ದಾರೋ ಇವ್ರಿಗೆಲ್ಲರಿಗೂ ಒಂದು ಆಹ್ವಾನವನ್ನು ಕಳಿಸಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದು. ಈಗಾಗಲೇ ಹೇಳಿರುವ ಹಾಗೆ ಈ ಲಕ್ಷ್ಮೀ ನರಸಿಂಹಸ್ವಾಮಿ ಧರ್ಮ ಸಂಸ್ಥೆ ಭಾರತದಲ್ಲೇ ಒಂದು ವಿಭಿನ್ನವಾದ ವಿಶಿಷ್ಟವಾದ ಒಂದು ಧರ್ಮ ಸಂಸ್ಥೆ. ಏಕೆಂದರೆ ಇಲ್ಲಿ ಫ್ರೀ ಹಾಸ್ಟೆಲ್ ಫೆಸಿಲಿಟೀಸ್ ಆಗಲಿ, ಫ್ರೀ ಎಜುಕೇಷನ್ನು ಮತ್ತು ಇನ್ನು ಎಲ್ಲ ಒಂದು ವಿಧವಾದ ವಿದ್ಯಾರ್ಥಿಗಳಿಗೆ ಸೌಕರ್ಯಗಳು ಇದೆಲ್ಲ ಉಚಿತವಾಗಿ ನೀಡಲ್ಪಟ್ಟಿದೆ. ಸತತವಾಗಿ 116 ವರ್ಷದಿಂದ ಇದೇ ಒಂದು ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಬಂದಿದ್ದೇವೆ. ಯಾವುದೇ ಆದ ಒಂದು ಸರ್ಕಾರದ ಅನುದಾನ ಆಗಲಿ ಅಥವಾ ಬೇರೆಯವರ ಒಂದು ಅನುದಾನ.
ಶ್ರೀ janopakari ಶ್ರೀ ದೊಡ್ಡಣ್ಣ ಶೆಟ್ಟರ ಒಂದು ವಿದ್ಯಾರ್ಥಿ ನಿಲಯ ಹಾಗೂ ವಿದ್ಯಾಲಯದ ಆರಾಧನಾ ಮಹೋತ್ಸವ, ಅವರ ಆರಾಧನೆ 103ನೇ ಆರಾಧನಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಹಾಗೂ ವಿವಿಧ ರೀತಿಯ ಅಂದರೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದು, ಅವ್ರ ಮೆರವಣಿಗೆ, ಈ ಎಲ್ಲ ಕಾರ್ಯಕ್ರಮಗಳನ್ನು 6/8/2024ರಂದು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಜನಾಂಗದ ಹಿರಿಯರು ಹಾಗೂ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಆಗಮಿಸಬೇಕಾಗಿ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ತಮ್ಮಲ್ಲಿ ಕಳಕಳಿ ಮನವಿ.
ಈ ಧರ್ಮ ಸಂಸ್ಥೆ ನಡಿಬೇಕು ಅಂದರೆ ಈ ಹಾಸ್ಟೆಲ್ ಐತೆ, ಅದು ನಮ್ಮ ಜನಾಂಗಕ್ಕೆ. College BCom, BA, TCH school ಅದೆಲ್ಲ ಜನಾಂಗಕ್ಕೂ ಫ್ರೀ. ಹಾಸ್ಟೆಲ್ ಮಾತ್ರ ನಮ್ಮ ಜನಾಂಗಕ್ಕೆ. ಆ ಸ್ಕೂಲು ಕಾಲೇಜು ಎಲ್ಲ ನಡಿಬೇಕು ಅಂತ ಅವ್ರೇನು ಮಾಡಿದ್ದಾರೆ ಮೊದಲೇ ಅಂದರೆ 250 ಅಂಗಡಿ ಅಲ್ಲಿದ್ದಾವೆ ಟೋಟಲಾಗಿ. 250ರಿಂದ 260 ಅಂಗಡಿ ಬಾಡಿಗೆನ ಚಾರ್ಟೀಸ್ ಬಂದು ಚಾರ್ಟೀಸ್ ಮುಖಾಂತರ ಧರ್ಮ ಕಾರ್ಯಗಳು ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಅವರ 103ನೇ ಆರಾಧನೆ ಮಾಡ್ತಾಯಿದ್ದೀವಿ. ಎಲ್ಲರೂ ಬಂದು ಪ್ರಸಾದ ಸ್ವೀಕರಿಸಬೇಕು ಅಂತ ಕೋರ್ತಾ ಇದ್ದೀವಿ. Thank you.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಧರ್ಮ ಸಂಸ್ಥೆಯ ವತಿಯಿಂದ ಯಜಮಾನ್ janopakari ಶ್ರೀ ದೊಡ್ಡಣ್ಣ ಶೆಟ್ಟರ 103ನೇ ವಾರ್ಷಿಕ ಆರಾಧನಾ ಮಹೋತ್ಸವ ಆಹ್ವಾನ ಮಾಡುತ್ತಿದ್ದೇವೆ. ನಮ್ಮ ಬಂಧು ಮಿತ್ರರು ಎಲ್ಲರೂ ಬರಬೇಕು. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. Thank you. Swapna Chandrashetty, ಖಜಾಂಚಿ, ಶ್ರೀಲನಾ ಧರ್ಮ ಸಂಸ್ಥೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಮಾದೇವಿ ಅಂತ. ನಾನು ಎಜುಕೇಷನ್ ಚೇರ್ಮನ್ ಆಗಿದ್ದೀನಿ. ಶ್ರೀ ದೊಡ್ಡಣ್ಣ ಶೆಟ್ಟರು ಅವರ ಆಶ್ರಮದಲ್ಲಿ ನಾವು ಎಲ್ಲರೂ ಸದಸ್ಯರಾಗಿದ್ದೇವೆ. ಶ್ರೀ ದೊಡ್ಡಣ್ಣ ಶೆಟ್ಟರು ಅವರು ಮನೆ ದೇವರು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ, ಅದು ಶಿವಾಜಿನಗರದಲ್ಲಿದೆ. ಆರಾಧನೆ ಶುರು ಆಗೋಕ್ಕೂ ಮುಂಚೆ ಅಲ್ಲಿ ದೊಡ್ಡಣ್ಣ ಶೆಟ್ಟರ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಬಂದು ಇಲ್ಲೆಲ್ಲರೂ ಶುರು ಮಾಡ್ತಾರೆ. ಸಾಧುಗಳಿಂದ ಪೂಜೆ ಇರುತ್ತೆ. ಇಲ್ಲಿ ಎಲ್ಲರಿಗೂ ಉಚಿತ ಅನ್ನದಾನ, ವಸ್ತ್ರದಾನ, ಎಜುಕೇಷನ್ ಎಲ್ಲ ಫ್ರೀ ಇರುತ್ತೆ. ಎಲ್ಲ ನಮ್ಮ ಜನಾಂಗದ ವರ್ಗದವರು ಅಲ್ಲಿದ್ದೀರ, ಇಲ್ಲೆಲ್ಲೂ ಜಾತಿ ಭೇದ ಭಾವ ಇಲ್ದಿರ ಎಲ್ಲ ಜನಾಂಗದ ಹುಡುಗರು ಇಲ್ಲಿ ಎಜುಕೇಷನ್ ನಡೆಸ್ತಾ ಇದ್ದಾರೆ.
4ರಂದು ನಮ್ಮ ಲಾನಾ ಧರ್ಮ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ದೊಡ್ಡಣ್ಣ ಶೆಟ್ಟರವರ 103ನೇ ಆರಾಧನಾ ಮಹೋತ್ಸವವನ್ನು ಏರ್ಪಡಿಸಿದ್ದೇವೆ. ಈ ಅಂಗವಾಗಿ ನಮ್ಮ ಜನಾಂಗದವರೆಲ್ಲರಿಗೂ ಈ ಪತ್ರಿಕಾಗೋಷ್ಠಿ ಮುಖಾಂತರ ಆಹ್ವಾನವನ್ನು ನೀಡಲು ಇಂದು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ಒಂದು ಲಾನಾ ಧರ್ಮ ಸಂಸ್ಥೆ 116 ವರ್ಷ ಇತಿಹಾಸವುಳ್ಳ ಒಂದು ಧರ್ಮ ಸಂಸ್ಥೆ. ಇಲ್ಲಿ ವಿದ್ಯಾಭ್ಯಾಸ ಹಾಗೂ ಅನ್ನದಾಸೋಹವನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿರುತ್ತೇವೆ. ಈಗೂ ಕೂಡ ಅದನ್ನೇ ಮುಂದುವರಿಸಿಕೊಂಡು ನಾವು ಈ ಒಂದು ಸಂಸ್ಥಾಪಕರಾದ ದೊಡ್ಡಣ್ಣ ಶೆಟ್ಟರವರಿಗೆ ಒಂದು ಗೌರವಪೂರ್ವಕವಾಗಿ ಅವರ ಒಂದು ಪುಣ್ಯತಿಥಿಯನ್ನು ತುಂಬ ವಿಜೃಂಭಣೆಯಿಂದ ನಡೆಸಬೇಕೆಂದು ನಾವೆಲ್ಲ ಡಿಸೈಡ್ ಮಾಡಿದ್ದೇವೆ. ಹಾಗಾಗಿ ಈ ಒಂದು ಇದಕ್ಕೆ ತಾವೆಲ್ಲ ಯಾರು ನಮ್ಮ ಜನಾಂಗದವರು ದೂರದಲ್ಲಿರ್ತಾರೋ ಅವರಿಗೆಲ್ಲ ಒಂದು ಈ ಒಂದು ಪತ್ರಿಕಾಗೋಷ್ಠಿ ಅಥವಾ ಈ ಪ್ರಕಟಣೆ ಏನು ನೀವು ಪ್ರಕಟಿಸಲಿದ್ದೀರಾ ಅದು ಒಂದು ಆಹ್ವಾನ ಪತ್ರಿಕೆಯಾಗಿ ಸ್ವೀಕರಿಸಿ ಅವರೆಲ್ಲರೂ ಸಕಾಲಕ್ಕೆ ಅಂದು 6ನೇ ಆಗಸ್ಟ್ ಬರಲಿಕ್ಕೆ ಸಹಾಯವಾಗಬೇಕೆಂದು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸುತ್ತೇವೆ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.